Hi, good morning, welcome back to my channel. ಬೆಳಗ್ಗೆ ಈಗ ಎಂಟು ಗಂಟೆಗಿದೆ. ಇವತ್ತು ಸಂಡೇ, ಸೊ ಸ್ವಲ್ಪ ಲೇಟ್ ಎದ್ದದು. ನೋಡಿ, ಮುಖ ತೊಳೆದೆಲ್ಲ ಆಯಿತು. ಬೊಟ್ಟಿಲ್ಲ, ಬೊಟ್ಟು ಹಾಕುವ. ಹಾಂ, ಬೊಟ್ಟಕ್ಕೆ ತಿಂಡಿ ಮಾಡಬೇಕು. ಅದಕ್ಕಿಂತ ಮೊದಲು ಬೇಗ ಬಟ್ಟೆಯನ್ನು ವಾಷಿಂಗ್ ಮೆಷಿನಿಗೆ ಹಾಕುವ. ನೋಡಿ, ಮಳೆ ಬಂತೀಗ. ಹೀಗಿದೆ ವೆದರ್. ಆಕಾಶದಲ್ಲಿ ಮೋಡ. ಸ್ವಲ್ಪ ಚಿಕ್ಕ ಚಿಕ್ಕ ಕಲರ್ ಹೋಗೋ ಬಟ್ಟೆಯನ್ನು ಈಗ ಕಲ್ಲಲ್ಲಿ ವಾಶ್ ಮಾಡಿದೆ. ಮಕ್ಕಳೆಲ್ಲ ಮಲಗಿದ್ದಾರೆ. ಇದು ಸ್ವಲ್ಪ ಲೇಟ್, ಸಂಡೇ ಅವರು ಸ್ವಲ್ಪ ಲೇಟ್ ಏಳುದು. ನೋಡಿ, ವಾಷಿಂಗ್ ಮೆಷಿನ್ ಸೌಂಡ್ ಮಾಡ್ತಾ. ಇನ್ನು ಒಳಗೋಗಿ ಬ್ರೇಕ್ಫಾಸ್ಟ್ ಮಾಡುವ. ಮಳೆ, ಜೋರು ಮಳೆ, ಮಳೆ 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 ಮಳೆ. ಹೊರಗೆ ಜೋರು ಮಳೆ, ಹಾಗೆ ಬಿಸಿ ಬಿಸಿ ಕಾಫಿ ಕುಡಿಯುವ ಅಂತೇಳಿ ಕಾಫಿ ಕುಡಿಯುವುದು. ಜೋರು ಮಳೆ, ಮಳೆ ಮತ್ತು ಗುಡುಗು ಸಹ ಇದೆ. ಹಾಗೆ ಎಲ್ಲ ಕರೆಂಟ್ ಇದು ಸ್ವಿಚ್ ವೈರ್ಗಳನ್ನೆಲ್ಲ ತೆಗೆದು ಫ್ರಿಜ್ಜಿದು.
ಅಮ್ಮ ಈಗ ಬಿಸಿ ಬಿಸಿ ಕಾಫಿ ಕುಡಿತಾ ಇದ್ದಾರೆ. ಅದು ನನ್ನ ಕಾಫಿ ಆದ್ರೆ.
ಈಗ ಲೈಟ್ ಆಫ್ ಆಗ್ತದೆ. ಲೈಟ್ ಆಫ್ ಮಾಡಬೇಡ.
ಲೈಟ್ ಆಫ್ ಆಯ್ತು.
ಯಾಕೆ ಅದು ನೀ ಮಾಡಿದ್ದು? ಒಳ್ಳೆಯಾಗಿದೆ ಕಾಫಿ, ಕೈ ಕೈಯಾಗಿ. ಒಳ್ಳೆ ಒಂದು ಕಾಫಿ ಕುಡ್ದೆ.
ಅಮ್ಮನಿಗೆ ಎರಡು ಕೊಂಬು ಉಂಟು.
ಎಲ್ಲಿ?
ಒಂದು, ಎರಡು.
ನಂಗೆ ಅನಿಸ್ತದೆ ಇಲ್ಲಿದು ಕೂದಲೆಲ್ಲ ಯಾವತ್ತು ಇಲ್ಲಿದೆ ಉದುರುದು ಅಂತ.
ಈಗ ಹೋದದ್ದು ನಾನಲ್ಲ, ಈಗ ಅದಷ್ಟಕ್ಕೆ ಹೋದದ್ದು ನಾನು ಮಾಡಿದ್ದು.
ನಂಗೆ ಅನಿಸುದು ಇಲ್ಲಿರುವ ಕೂದಲು ನಂದು ಹೋಗ್ತದೆ ಅಂತ ಕಾಣ್ತದೆ. ಹಾಗೆ ಹೋಗ್ತದೆ, ಒಂದಿಷ್ಟು ಸಾಧಾರಣ ಉದ್ದಾಗುವಾಗೆಲ್ಲ ಅದು ಬಾಚುವಾಗ ಹೋಗ್ತದೆ. ಆಮೇಲೆ ಅದು ಪುನಃ ಬೇರೆ ಹುಟ್ಟಿ ಬರ್ತದೆ. ಅದಿಲ್ಲಿ ಎಷ್ಟು ಬಾಚಿದ್ರು ಅದಿಲ್ಲಿ ಹೀಗೆ ನಿಂತಿರ್ತದೆ.
ಆಗ ಕೊಂಬು ಆಗ್ತದೆ. ಜೆಲ್ ಹಾಕುವ. ಆ ಬಿಸಿ ಬಿಸಿ ಕಾಫಿ.
ಓಕೆ, ಬ್ರೇಕ್ಫಾಸ್ಟ್ ಆಯಿತು. ಆಮೇಲೆ ಅನ್ನ ಅನ್ನಕ್ಕಿಟ್ಟು ಬಂದಿದ್ದೇನೆ.
ಈಗ ನಾನು ಕಾಫಿ ಕುಡಿತಾನೆ.
ಸ್ವಲ್ಪ ವಿಡಿಯೋ ಮಾಡಿದ್ದೇನೆ ಮಳೆ ಬರುದು. ಆದರೆ ಅದರಲ್ಲಿ ಕಾಣುವ ರೀತಿಯಲ್ಲ ಮಳೆ, ಒಳ್ಳೆ ಧಾರಾಕಾರವಾಗಿ ಮಳೆ ಬರ್ತಾ ಇದೆ.
ಧಾರಾಕಾರ ಅಂದ್ರೆ
ಒಳ್ಳೆ ಇದು ಧಾರೆಯಾಗಿ ಫುಲ್ ವಾಟ್ರಿ ವಾಟ್ರಿ ವಾಟ್ರಿಯಾಗಿ ಬರ್ತಾ ಉಂಟು ನೀರು ನಾನ್ ಸ್ಟಾಪ್ ಆಗಿ
ಓ, ನೀರು ವಾಟರ್ ಅಲ್ಲ,
ಮಳೆ.
ಮಳೆ ಬರ್ತಾ ಉಂಟು ಧಾರಾಕಾರವಾಗಿ.
ಮಳೆ ಮಳೆ.
ಮಳೆ ಬರುವಾಗ ಹಾಸಿ ಹೊದ್ದು ಮಲಗುವ ಅಂತೇಳಿ ಅನಿಸ್ತಾ ಉಂಟು. ಯಾವ ಕೆಲಸ ಮಾಡದೆ ಹಾಸಿ ಹೊದ್ದು ಮಲಗುದು. ಇವರೆಲ್ಲ ಉಪವಾಸ ಇರು.
ನಾನು ಉಪವಾಸ ರೆಡಿ ಇದ್ದಾನೆ ಹೋಗ್ಲಿಕ್ಕೆ. ಕಾಫಿ ಅಂತ ಸಿಕ್ಕಿರೋ ಸಾಕು, ಕಾಫಿಯ ಚಾ.
ಅದು ಯಾರು ಮಾಡಿ ಕೊಡ್ತಾರೆ? ನಿಂಗೆ ಕಾಫಿ ಮಾಡ್ಲಿಕ್ಕೆ ಬರ್ತದೆ?
ಆ, ಆ, ಚೂರು.
ಬರ್ತದೆ ನಿಂಗೆ ಕಾಫಿ ಮಾಡ್ಲಿಕ್ಕೆ?
ಚೂರು.
ಹೇಗೆ ಮಾಡುದು ಹೇಳು ಕಾಫಿ?
ಕಾಫಿ ಆ, ಒಂದು ಪಾತ್ರೆ ತಗೊಳ್ದು, ಅದಕ್ಕೆ ಹಾಲು ಹಾಕುದು, ಕುದಿಸುದು, ಮತ್ತೆ ಕಾಫಿ ಪೌಡರ ಚಹಾ ಪೌಡರ್ ತಕೊಳ್ಳು, ಅದಕ್ಕೆ ಹಾಕುದು, ಮತ್ತೆ ಸಕ್ಕರೆ.
ಹ್ಮ್ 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 ಒಲೆ ಹತ್ತಿಸ್ಲಿಕ್ಕಿಲ್ವಾ?
ಹಾ, ಒಲೆ ಹತ್ತಿಸ್ಬೇಕು, ಒಲೆ ಹತ್ತಿಸಿ ಅದು ಬಾಯ್ಲ್ ಆಗುವಾಗ ಹಾಕ್ಬೇಕು.
ಹ್ಮ್ ಬಚ್ಚ ಪದಾರ್ಥ ಮಾಡ್ಲಿಕ್ಕೆ ಗೊತ್ತಾ?
ಇಲ್ಲ.
ಸಾರು, ಆಮ್ಲೆಟ್?
ಇಲ್ಲ. ಹಾ.
ಆಮ್ಲೆಟ್ ಮಾಡ್ಲಿಕ್ಕೆ ಬರ್ತದೆ?
ಹಾ.
ಇವತ್ತು ಏಳು ಅವತ್ತು ಅಲ್ಲಿ ಫಸ್ಟ್ ಫಸ್ಟ್ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ ಟೈಮಲ್ಲಿ ಒಂದು ಇವಳು ಮೊಟ್ಟೆ ಆಮ್ಲೆಟ್ ಎಲ್ಲ ಮಾಡಿದಾಳೆ. ಮೊಟ್ಟೆ ಆಮ್ಲೆಟ್, ಬ್ರೆಡ್ ಅಲ್ಲ, ನೀ ಎಂತ ಮಾಡಿದ್ದು?
ಹ್ಮ್ ಮೊಟ್ಟೆ ಆಮ್ಲೆಟ್ ಮಾಡಿದ್ದಾನೆ, ಬ್ರೆಡ್ ಆಮ್ಲೆಟ್ ಎಂತ ಒಂದು ಮಾಡಿದ್ದಾನೆ.
ಮ್ಯಾಗಿ ಮಾಡಿದ್ಯಾ?
ಹ್ಞೂ.
ಹ್ಞೂ, ಮ್ಯಾಗಿ ಅದೆಲ್ಲ ಮಾಡ್ತಾಳೆ. ಕೆಲಸ ಎಲ್ಲ ಕಲಿಸಿದ್ರೆ ಒಳ್ಳೆ ಮಾಡಿ ಅವಳು. ಗುಡಿಸ್ಲಿಕ್ಕೆ ಉಜ್ಜಿಲಿಕ್ಕೆ ಉದಾಸೀನ.
ಮಾಡ್ತೇನೆ, ಅದೇ ಉದಾಸೀನ.
ಬಟ್ಟೆ ಒಗಿಲಿಕ್ಕೆ ಗೊತ್ತಾ ಮಗ?
ಹಾ.
ಹೇಗೆ ಒಗಿದೆಲ್ಲ? ಫಸ್ಟ್ ಎಂತ ಮಾಡಿ?
ಆ, ಕಲ್ಲಿನ ಹತ್ರ ಹೋಗುದು, ನೀರು ಬಕೆಟ್ ತಂದು ಇರುದು, ಬಟ್ಟೆನ ಮುಳುಗಿಸುದು, ಚಂಡಿ ಮಾಡಿ ಮೇಲೆ ಹಾಕುದು, ಸೋಪಿನ ಹೀಗೆ ಹೀಗೆ ಮಾಡುದು, ಲ್ಯಾದರ್ ಮಾಡುದು, ಫೋಮ್ ಬರ್ತದೆ.
ಹ್ಮ್ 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 ಲ್ಯಾದರ್ ಅಂದ್ರೆ?
ಫೋಮ್, ಅದು ಸೋಪು ಸೋಪ್ ಫೋಮ್ ಫೋಮ್ ಬರ್ತದೆ. ಮತ್ತೆ ವಾಪಸ್ ಅದನ್ನು ಮುಳುಗಿಸಿ ಸೋಪೆಲ್ಲ ತೆಗೆದು ಮತ್ತೆ
ಎಂತ ಫಾರ್ಮ್ ಮಾಡಿ ಏನದನ್ನು ಉಜ್ಜಿಲಿಕ್ಕಿಲ್ಲ?
ಅದೇ ಉಜ್ಜಿ, ಹೀಗೆ ಗ- ಉಜ್ಜಿ, ಕಲ್ಲಿಗೆ ಉಜ್ಜಿ, ಕಲ್ಲಿಗೆಲ್ಲ ಉಜ್ಜಿ, ಮತ್ತೆ ಅದನ್ನ ಅದು ಆ ಸೋಪನ್ನು ತೆಗೆಯುದು, ನೀರಿಗೆ ಮುಳುಗಿಸಿ ಮುಳುಗಿಸಿ ಮತ್ತೆ ಇದಕ್ಕೆ ಹಾಕುದು ಎಂತ ವೈರಿಗೆ.
ಹ್ಮ್ ಮೊಬೈಲ್ ಶೇಕ್ ಮಾಡ್ಬೇಡ. ಹಾ ಹಾ ಕರೆಂಟ್
ಅಲ್ಲ ಅಲ್ಲ ಅಲ್ಲ, ಅದು ಅಲ್ಲೆಲ್ಲ ಅದೆಲ್ಲ ಮುಟ್ಟುದಿಲ್ಲ. ಇದು ಆ, ಅಲ್ಲಿ ಕಟ್ಟಿದ್ದಾರೆ ಅದು. ಅಲ್ಲ, ಅದಕ್ಕೆ ಅದು ಸುಲಭವೇ ಯಾವುದಂದ್ರೆ ವಾಷಿಂಗ್ ಮಷಿನ್ಗೆ ಹಾಕೋದು. ಇದು ಈಗ ಮಳೆಗಾಲ ಅಂತ ಅನ್ಸೋದು, ಯಾಕಂದ್ರೆ ಮೊದಲೆಲ್ಲ ಅದು ಮನೆ ಮಳೆಗಾಲನ ಚಳಿಗಾಲನ ಬಿಸಿಗಾಲ ಅಂತೇಳಿ ಗ್ರಹಿಸ್ತಾ ಇದ್ವಿ ಜೂನ್ ಫುಲ್ಲು.
ಹಾ, ಇಲ್ಲಿ ಮಳೆಗೆಲ್ಲ ರಜೆ ಕೊಟ್ಟಿದ್ರು ಸಹ ನಮ್ಮಲ್ಲಿ ಅಷ್ಟೊಂದು ಮಳೆ ಬರಲಿಲ್ಲ. ಅಂದ್ರೆ ಬೇರೆ ಕಡೆ ಎಲ್ಲ ಒಳ್ಳೆ ತುಂಬಾ ಒಳ್ಳೆ ಮಳೆ ಬಂದಿತ್ತು, ಆದ್ರೆ ನಮ್ಮಲ್ಲಿ ಅಷ್ಟು ಮಳೆ ಬರಲಿಲ್ಲ.
ಮತ್ತೆ
ಇವತ್ತು ಒಳ್ಳೆ ಮಳೆ ಬರ್ತಾ ಇದೆ, ನೋಡುವ ಎಂತ ಆಗ್ತದೆ ಮಳೆ.
ಶಾಲೆ ಶಾಲೆ ಇರುವಾಗ ಮಳೆ ಫುಲ್ ಬರ್ತಾ ಇರ್ತದೆ, ರಜೆ ಕೊಟ್ಟ ದಿವಸ ಮಳೆ ಒಂದು ಹನಿ ಸಹ ಇರುದಿಲ್ಲ.
ತೋಡಲ್ಲಿ ತುಂಬ ನೀರು ಹೋಗ್ತಾ ಇದೆ. ನಾವು ನನ್ನ ಹಸ್ಬೆಂಡಿದು ಫ್ರೆಂಡನ್ನು ಕಾಯ್ತಾ ಇದ್ದೇವೆ. ಅವರು ಹಲಸಿನಕಾಯಿ ತಂದು ಕೊಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ಅವರು ತಂದು ಕೊಟ್ಟರು ನೋಡಿ ಹಲಸಿನಕಾಯಿ. ಇನ್ನು ಎರಡು ದಿನದಲ್ಲಿ ಅದು ಹಣ್ಣಾಗ್ತದೆ. ನಾನು ಹಲಸಿನ ಹಣ್ಣು ಒಂದೇ ಸಲ ತಿಂದದ್ದು, ಹಾಗೆ ಕಾಯ್ತಾ ಇದ್ದೆ. ನೋಡುವಾಗ ಹಲಸಿನ ಹಣ್ಣು ಬಂತು. ಮಕ್ಕಳು ಲೂಡೋ ಆಡ್ತಾ ಇದ್ದಾರೆ ಹತ್ತಿರ ಮನೆಯ ಹುಡುಗನ ಜೊತೆ. ಗುಡುಗು ಅಂತೇಳಿ ಎಲ್ಲ ಸ್ವಿಚ್ ಬೋರ್ಡಿಂದ ವಯರನ್ನೆಲ್ಲ ತೆಗೆದಿದ್ದೆವು. ಅದನ್ನೆಲ್ಲ ನಾನು ವಾಪಸ್ಸಿಗೆಲ್ಲ ಹಾಕ್ತಾ ಇದ್ದೇನೆ. ಫ್ರಿಜ್ಜಿದು ಗ್ರೈಂಡರ್ ಇದೆಲ್ಲ ತೆಗೆದಿದ್ದೆ. ಮೊಟ್ಟೆ ಸಾರು ಮಾಡ್ತಾರೆ, ಮೊಟ್ಟೆ ಬುರ್ಜಿ ಇಲ್ಲ ಮೊಟ್ಟೆ ಗಸಿ.
ಬಾಳೆ ಪೂಂಬೆ ಅಂದರೆ ಬಾಳೆದು ಹೂವು ಸಿಕ್ಕಿದೆ, ಅದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದರ ಪಲ್ಯ ಮಾಡ್ತಾ ಇದ್ದೇನೆ. ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೇನೆ. ಈಗ ನಾನು ಮೊದಲಿಗೆ ಬಾಣಲೆಗೆ ಎಣ್ಣೆ ಹಾಕ್ಕೊಳ್ತೇನೆ. ಒಂದು ಒಂದೂವರೆ ಸ್ಪೂನಷ್ಟು ತೆಂಗಿನ ಎಣ್ಣೆ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ, ಸಾಸಿವೆ ಒಡಿಲಿ. ಸಾಸಿವೆ ಒಡೆಯಿತು, ಅದಕ್ಕೆ ಜಜ್ಜಿದ ಬೆಳ್ಳುಳ್ಳಿ, ಇದು ಬಾಡಿದೆ. ಒಣಮೆಣಸು ಹಾಕ್ಕೊಳ್ತೇನೆ. ಒಂದೇ ಹಾಕ್ಕೊಳ್ಳೋದು, ಯಾಕಂದರೆ ಸ್ವಲ್ಪವೇ ಇರೋದು, ಒಂದು ಚಿಕ್ಕ ಪೂಂಬೆ ಸಿಕ್ಕಿದ್ದಷ್ಟೇ. ಹಾಗೆ ಸ್ವ ಒಂದು ಒಣಮೆಣಸು ಹಾಕ್ಕೊಂಡೆ. ಅದಾದ ಮೇಲೆ ಒಂದು ದಂಟು ಒಗ್ಗರಣೆ ಸೊಪ್ಪು. ನೀರಿರುವ ಕಾರಣ ಪಟ ಪಟ ಅಳ್ತಾ ಇದೆ. ಬೆಳ್ಳುಳ್ಳಿ ಎಲ್ಲ ಕರಂಚಿ ಆಯಿತು. ಈಗ ಇದಕ್ಕೆ ನಾನು ನೀರಲ್ಲಿ ಹಾಕಿಟ್ಟ ಪೂಂಬೆ ಅಂದರೆ ಬಾಳೆ ಬಾಳೆ ಗಿಡದ ಹೂವು, ಅದನ್ನು ಹಾಕ್ತಾ ಇದ್ದೇನೆ. ಇಷ್ಟೇ ಸಿಕ್ಕಿದೆ, ಚಿಕ್ಕ ಹೂವಾಗಿತ್ತು, ಹಾಗೆ ಇಷ್ಟೇ. ಇದನ್ನೆಲ್ಲ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೇನೆ. ಹ್ಞೂ, ಸ್ವಲ್ಪ ಉಪ್ಪು, ಆಮೇಲೆ
Mix, mix, mix.
Mix, ಸ್ವಲ್ಪ ಅರಶಿನ ಹುಡಿ. ಅಲ್ಲಿ ಅದೇ ಅಲ್ಲಿ ಇಡಿ ಬಾಣಲೆ ಹತ್ರ. ಸ್ವಲ್ಪ ಅರಶಿನ ಹುಡಿ, ಒಂದು ಚಿಟಿಕೆಯಷ್ಟು ಅರಶಿನ ಹುಡಿ.
One spoon.
ಈಗ ಹ್ಞೂ ಈಗ ಇವಿಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಕೈ ಬರ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ತೇನೆ ಬೇಯಲಿಕ್ಕೆ. ಅದು ಈಗ ಬೇಯಲಿ. ಸಣ್ಣ ಉರಿಯಲ್ಲಿಟ್ಟು ಬೇಯಿಸ್ಕೊಳ್ತಾ ಇದ್ದೇನೆ. ಹಾಗೆ ಇದಕ್ಕೆ ಸ್ವಲ್ಪ ಸಕ್ಕರೆ ಸಹ ಹಾಕ್ತೇನೆ, ಯಾಕಂದರೆ ಇದರಲ್ಲಿ ಸ್ವಲ್ಪ ಕಹಿ ಇರ್ತದೆ. ಆಗ ಸ್ವಲ್ಪ ಸಕ್ಕರೆ, ಆಮೇಲೆ ಸ್ವಲ್ಪ ತೆಂಗಿನ ತುರಿ ಎಲ್ಲ ಆವಾಗ ರುಚಿ ಆಗ್ತದೆ. ಸ್ವಲ್ಪ ಸಕ್ಕರೆ, ಸಕ್ಕರೆ ಇಲ್ಲದ್ರೆ ಬೆಲ್ಲ ಹಾಕ್ಬೋದು. ನಾನಿಲ್ಲಿ ಸಕ್ಕರೆ ಹಾಕ್ತಾ ಇದ್ದೇನೆ. ಮಿಕ್ಸ್ ಮಾಡ್ಕೊಳ್ತೇನೆ. ನೋಡಿ, ಇದು ರೆಡಿ ಆಯಿತು. ಇಷ್ಟೇ ಆಗೋದು, ಚಿಕ್ಕ ಪೂಂಬೆ, ಹಾಗೆ ಇದರಲ್ಲಿ ಇಷ್ಟೇ ಆಗೋದು. ಲಂಚಿಗೆ rice, boiled rice, egg curry ಮತ್ತು.
ಸಂಜೆ ಆಯಿತು, ಸ್ನಾನ ಆಯಿತು, ದೇವರ ಎಲ್ಲ ದೀಪ ಕೈ ಮುಗ್ದೆಲ್ಲ ಆಯಿತು. ಇವತ್ತಿಗೆ ವಿಡಿಯೋ ಇಲ್ಲೇ ಸ್ಟಾಪ್ ಮಾಡ್ತೇನೆ. ವಿಶೇಷ ಏನಿಲ್ಲ. ಮತ್ತು ನಾಳೆ ಕ್ಲಾಸ್ ಇದೆ ಅಲ್ಲ, ಹಾಗೆ ಬೇಗ ಮಲಗಬೇಕು, ಬ್ರೇಕ್ಫಾಸ್ಟ್ ಎಲ್ಲ ಮಾಡಲಿಕ್ಕೆ, ಮಕ್ಕಳಿಗೆ ಟಿಫಿನಿಗೆಲ್ಲ ರೆಡಿ ಮಾಡಬೇಕು, ಹಾಗೆ ಬೇಗ ಏಳಲಿಕ್ಕಿದೆ. ಆದ ಕಾರಣ ನಿನ್ನೆ ರಾತ್ರಿ ಸಂಡೇ ಇವತ್ತು ರಜೆ ಆದ ಕಾರಣ ನಿನ್ನೆ ರಾತ್ರಿ ಲೇಟ್ ಮಲಗಿದ್ದು. ಅದೇ ರೀತಿ ವರ್ಲ್ಡ್ ಕಪ್ ಎಲ್ಲ ಇತ್ತು, ಹಾಗೆ ಅದನ್ನೆಲ್ಲ ನೋಡಿ ಇಂಡಿಯಾ ವಿನ್ನಾಗಿ ಖುಷಿಯಾಯಿತು. ಸೊ ಅದೆಲ್ಲ ಅದಕ್ಕೆ ಆಮೇಲೆ ಲೇಟ್ ಎದ್ದದ್ದು. ಸಂಡೇ ನಾನು ಯೂಶ್ವಲಿ ಸ್ವಲ್ಪ ಲೇಟ್, ಎಂಟು ಗಂಟೆ ಎಲ್ಲ ಆಗ್ತದೆ ಏಳುವಾಗ. ಮತ್ತು ವಿಡಿಯೋವನ್ನು ಇಲ್ಲೇ ವೈಂಡ್ ಅಪ್ ಮಾಡ್ತೇನೆ. ಎಲ್ರಿಗೂ ಶುಭರಾತ್ರಿ. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.